ಯೂಶಲಿ ಸಿನಿಮಾ ಇಂಡಸ್ಟ್ರಿಲಿ ಒಂದು ಜಾನರ್ ಸಿನಿಮಾಗಳು ಯಾವ್ದಾದ್ರು ಬ್ಯಾಕ್ ಟು ಬ್ಯಾಕ್ ಹಿಟ್ ಆದರೆ ಅದೇ ಟ್ರೆಂಡ್ ಫಾಲೋ ಆಗ್ತಾ ಇರುತ್ತೆ. ಸೊ ಒಂದಷ್ಟು ಇಂಟೆನ್ಸ್ ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳು, ಸಸ್ಪೆನ್ಸ್ ಥ್ರಿಲ್ಲರು, ಈ ಥರ ಸಿನಿಮಾಗಳ ಮಧ್ಯೆ ನಮ್ಮ ಹೆಣ್ಮಕ್ಳು, ಅದರಲ್ಲೂ ಗಣೇಶ್ ಸರ್ ಅಭಿಮಾನಿ ಬಳಗ ಅಂತ ಬಂದರೆ ಫ್ಯಾಮಿಲಿ, ಇಡೀ ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡುವಂಥ ಸಿನಿಮಾಗಳನ್ನು ಗಣೇಶ್ ಸರಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಮಗೆಲ್ಲ ಒಂದು ಕ್ರೇವಿಂಗ್ ಇತ್ತು, ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿಗುವಂಥ ಸಿನಿಮಾ, ಆ ಒಂದು ಪ್ರೀತಿ ಬಗ್ಗೆ, ಒಲವಿನ ಬಗ್ಗೆ, ಒಂದು ಕೌಟುಂಬಿಕ ಕತೆ ಬಗ್ಗೆ ಸಿನಿಮಾಗಳು ಅದಿದ್ದೇ ಇರುತ್ತೆ ಸರ್. ಅದಕ್ಕೊಂದು ಸ್ಪೇಸ್ ಇರುತ್ತೆ. ಆ ಸ್ಪೇಸ್ನ ಸರಿಯಾಗಿ ಫಿಲ್ ಮಾಡಿರುವಂಥ ಸಿನಿಮಾ krishnam pranaya sakhi. ಇಡೀ ತಂಡಕ್ಕೆ ಇನ್ನಷ್ಟು ದೊಡ್ಡ ಸಕ್ಸಸ್ ಸಿಗಲಿ ಅಂತ ಹೇಳ್ತಾ ಮೊದಲಿಗೆ ನಮ್ಮ ನಿರ್ಮಾಪಕರನ್ನ ಮಾತನಾಡಿಸೋ ಮೂಲಕ ಕಾರ್ಯಕ್ರಮ ಶುರು ಮಾಡೋಣ. ಪ್ರಶಾಂತ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮೊದಲಿಗೆ ಕಂಗ್ರ್ಯಾಚುಲೇಷನ್ ಸರ್. ನಿಮ್ಮೆಲ್ಲರ ಮುಖದಲ್ಲಿರುವಂಥ ನಗುನೇ ತುಂಬ ಹೇಳ್ತಾ ಇದೆ. ಏನ್ ಅನ್ಸ್ತದೆ? ಈಗಷ್ಟೇ ಒಂದು VT ನೋಡಿದ್ರಿ ನೀವು, ತುಂಬಾ ಥಿಯೇಟರ್ ವಿಸಿಟ್ ಮಾಡಿರ್ತೀರಾ ಆಬ್ವಿಯಸ್ಲಿ. ಈ ಕ್ಷಣ ಏನ್ ಅನಿಸ್ತಾ ಇದೆ?
ಓಕೆ, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ಬಂದಿಲ್ವಾ? ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕದ ಜನತೆಗೆ ಮತ್ತು ಈ ಪಿಕ್ಚರ್, ಈ ಸಿನಿಮಾ ನೋಡಿದ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು. ಆಮೇಲೆ ಈ ಪಿಕ್ಚರ್ ಏನು ಹೇಳಿದ್ರಿ? ಸರಿ, ನಿಮ್ಮ ಕ್ವಶನ್ ಹೋಗಿ ಏನು ಅನಿಸ್ತಿದೆ ಅಂತೇಳಿ.
ಅದೇ.
ಅಫ್ಕೋರ್ಸ್ ಡೆಫಿನೆಟ್ಲಿ ತುಂಬ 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 ಖುಷಿ ಆಗ್ತಾ ಇದೆ.
ಹಾ.
ಆ ಫೀಲಿಂಗು ಎಕ್ಸ್ಪ್ರೆಸ್ ಮಾಡೋದು ಕಷ್ಟ ಆಗುತ್ತೆ. ಯಾಕೆಂದರೆ ಒಂದು ಸಂತೋಷ ಇದೆಯಲ್ಲ, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ. ಆಮೇಲೆ ಥಿಯೇಟ್ರಿಗೆ ಬಂದಲ್ಲ ಹೌಸ್ಫುಲ್ ಆಗ್ತಾ ಇದೆ. ಅದನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ ಮೂವಿನ. ಆಮೇಲೆ ನಮ್ಮ ಶೋಸು ಜಾಸ್ತಿ ಆಗ್ತಾ ಇದೆ. ಇನ್ನೂ ಥಿಯೇಟರ್ಸ್ ಎಲ್ಲ ಕೆಲವು ಕಡೆ ಸಿಗ್ತಾ ಇಲ್ಲ, ಬಟ್ ಅದನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಡಿಮ್ಯಾಂಡ್ ಬರ್ತಾ ಇದೆ ಎಲ್ಲರಿಗೂ. ಆಮೇಲೆ exactly everybody, it's a team work. Golden Star, ನಮ್ಮ ಡೈರೆಕ್ಟ್ರು ಯಾರು, ಕ್ಯಾಪ್ಟನ್ ಆಫ್ the ship, ಮತ್ತು ಎಲ್ಲ ಪ್ರತಿಯೊಬ್ಬರು ತಂಡದವರು, ತಂತ್ರಜ್ಞಾನದವ್ರು ಇರ್ಬೋದು, ಪ್ರತಿಯೊಬ್ಬರದ್ದು ಟೀಮ್ ವರ್ಕ್ ಇದು. ಒಂದು ಮೂವಿ ಬರಬೇಕಂದ್ರೆ ಬರೀ ಪ್ರೊಡ್ಯೂಸರಿಂದ, ಡೈರೆಕ್ಟ್ರಿಂದ, ಹೀರೋಯಿಂದ ಸಾಧ್ಯ ಇಲ್ಲ, ಆಯಿತಾ? ಓಕೆ, ಬಟ್ ಎಲ್ಲರೂ ಸೇರಿ ಒಂದೇ ಒಂದು ಸಿಂಕಲ್ಲಿ ಕೆಲಸ ಮಾಡಬೇಕಲ್ಲ, ಆ ರೀತಿ ಏನಾಯ್ತು ಅಂದರೆ ನಮ್ಮದು we got into sync. ಅಂದರೆ ಎಲ್ಲರೂ ಜೊತೆಯಲ್ಲೇ ಒಟ್ಟಲ್ಲೇ ಒಂದು ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲದೆ ಆ ಥರ ಕೆಲಸ ಮಾಡಿದ್ದಕ್ಕೆ ಈಗ ಒಂದು ಒಳ್ಳೆ ಪ್ರಾಡಕ್ಟ್ ಬಂದಿದೆ. ಆ ಪ್ರಾಡಕ್ಟ್ ನೋಡಿ ಡೆಫಿನೆಟ್ಲಿ ಎಲ್ಲರಿಗೂ ಖುಷಿ, ಕರ್ನಾಟಕ ಜನತೆಗೆ ಖುಷಿ, ನಮ್ಮ kannada ಮಾತಾಡೋರಿಗೆ ಖುಷಿ. ಸೊ ಎಲ್ಲರೂ kannada ಪಿಕ್ಚರ್ ನೋಡಬೇಕು. kannada ಒಳ್ಳೆ ಪಿಕ್ಚರ್ ಬಂದಾಗ ದಯವಿಟ್ಟು ಮಿಸ್ ಮಾಡಬೇಡಿ, ನೋಡಿ, ಸಪೋರ್ಟ್ ಮಾಡಿ kannada ಇಂಡಸ್ಟ್ರಿಗೆ. ಯಾವಾಗಲೂ ಸಹ ನಮಗೆ ನಿರ್ಮಾಪಕನಾಗಿ ನನಗೆ ಮುಂದೆ ಇನ್ನೂ ಒಳ್ಳೊಳ್ಳೆ ಮೂವಿ ಮಾಡುವ ಒಂದು ಉತ್ಸಾಹ ಬಂದೇ ಬರುತ್ತೆ. ಒಳ್ಳೆ ಮೂವಿ ಕೊಟ್ಟಾಗಲೂ ಸಹ ಪಿಕ್ಚರ್ ನೋಡಲಿಲ್ಲ ಅಂದರೆ ಡೆಫಿನೆಟ್ಲಿ ಯಾರಿಗೇ ಆದರೂ ಒಂದು ಹಣ ಹಾಕಿದ ಮೇಲೆ ಏನಪ್ಪ ಒಳ್ಳೆ ಮೂವಿ ಕೊಟ್ಟರು ಸಹ ಜನ ನೋಡ್ತಾ ಇಲ್ಲ ಅನ್ನೋದು ಅಂತಂದೇಳಿ ಇದಾಗುತ್ತೆ. ಬಟ್ ಇದರಲ್ಲಿ ಜನ ತೋರಿಸ್ತಾ ಇದ್ದಾರೆ, ಜನ ದಂಡು ದಂಡಾಗಿ ಬರ್ತಾ ಇದ್ದಾರೆ. ಮಲ್ಟಿಪ್ಲೆಕ್ಸ್ ಆಗಲಿ, ಸಿಂಗಲ್ ಥಿಯೇಟರ್ಸ್ ಆಗಲಿ, ಎಲ್ಲದೂ ತುಂಬ ಅಂದರೆ ಹೌಸ್ಫುಲ್ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.